ಅಮೆರಿಕದಲ್ಲಿ ಕರ್ನಾಟಕ ಮೂಲದ ವಿದ್ಯಾರ್ಥಿಯೊಬ್ಬ ನಾಪತ್ತೆಯಾಗಿದ್ದಾನೆ. ಕರ್ನಾಟಕ ಮೂಲದ ಇಪ್ಪತ್ತೆರಡು ವರ್ಷದ ವಿದ್ಯಾರ್ಥಿ ಅಮೆರಿಕದಲ್ಲಿ ಕಣ್ಮರೆಯಾಗಿದ್ದಾನೆ. ಸಾಕೇತ್ ಶ್ರೀನಿವಾಸಯ್ಯ ಅಂತ ಹೇಳಿ ಇಪ್ಪತ್ತೆರಡು ವರ್ಷದ ಯುವಕ, ಈತ ಕರ್ನಾಟಕ ಮೂಲದವನು. California ವಿವಿಯಲ್ಲಿ ಸಾಕೇತ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದ. ರಸಾಯನಶಾಸ್ತ್ರ ಹಾಗೆ ಜೈವಿಕ ಅಣು ಎಂಜಿನಿಯರಿಂಗ್ನಲ್ಲಿ ಓದ್ತಾ ಇದ್ದ ಸಾಕೇತ್. ಸ್ನಾತಕೋತ್ತರ ಪದವಿಯನ್ನು ವ್ಯಾಸಂಗ ಮಾಡ್ತಾ ಇದ್ದಂಥ ವಿದ್ಯಾರ್ಥಿ. ಆದರೆ ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದಲೂ ಕೂಡ ಆತ ಕಾಣೆಯಾಗಿದ್ದಾನೆ, ಸಾಕೇತ್ ಶ್ರೀನಿವಾಸಯ್ಯ. ಅಲ್ಲಿ ಪೊಲೀಸರು ಕೂಡ ಹುಡುಕಾಡಿದ್ರು, ಬಟ್ ಯಾವುದೇ ರೀತಿಯಾದಂಥ ಸುಳಿವು ಸಿಕ್ಕಿಲ್ಲ. ಇತ್ತ ಕರ್ನಾಟಕದಲ್ಲಿರುವಂಥ ಅವರ ಕುಟುಂಬದವ್ರಿಗೂ ಕೂಡ ಒಂದು ರೀತಿಯ ಆತಂಕ ಮನೆ ಮಾಡಿದೆ. ಒಂಬತ್ತನೇ ತಾರೀಕಿನಿಂದಲೂ ಕೂಡ ನಮಗೆ ಸಂಪರ್ಕದಲ್ಲಿ ಇಲ್ಲ ಅನ್ನುವಂಥದ್ದು. ನೋಡಿ, ಒಂದು ಫೋಟೋ ತೋರಿಸ್ತಾ ಇದೀವಿ ನಾವು. ಈತ California ದ ಒಂದು ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇದ್ದ, ಸ್ನಾತಕೋತ್ತರ ಪದವಿಗೆ ಅಂತ ಹೇಳಿ ಹೋಗಿದ್ದಂಥವನು. ಬಟ್ ಒಂಬತ್ತನೇ ತಾರೀಕಿಂದಲೂ ಕೂಡ ಈತ ಮಿಸ್ಸಿಂಗ್ ಇದ್ದಾನೆ. ರಾಸಾಯನಿಕ ಮತ್ತು ಜೈವಿಕ ಅಣು ಎಂಜಿನಿಯರಿಂಗ್ ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಅಂತ ಸಾಕೇತ್. ಸೊ ಅಲ್ಲಿ ಬರ್ಕ್ಲಿಯ California ವಿಶ್ವವಿದ್ಯಾಲಯದಲ್ಲಿ ಈತ ಏನು ಓದ್ತಾ ಇದ್ದಾನೆ, ಈತನ ರೂಮ್ಮೇಟ್ ಲಿಂಕ್ಡಿನ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ದಾನೆ. ಶ್ರೀನಿವಾಸಯ್ಯರನ್ನ ಪತ್ತೆ ಹಚ್ಚೋದಕ್ಕೆ ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿ ಸಾಕೇತ್ ಶ್ರೀನಿವಾಸಯ್ಯನ ರೂಮ್ಮೇಟ್ ಒಬ್ಬರು ಪೋಸ್ಟ್ ಮಾಡಿ ಮನವಿ ಮಾಡ್ತಾರೆ. ಬರ್ಕ್ಲಿಯ California ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇದ್ದಂತಹ ಸಾಕೇತ್ ಶ್ರೀನಿವಾಸಯ್ಯ ಫೆಬ್ರವರಿ ಒಂಬತ್ತನೇ ತಾರೀಕಿಂದ ಕಾಣೆಯಾಗಿದ್ದಾನೆ. ಕೊನೆಯ ಬಾರಿಗೆ ಬರ್ಕ್ಲಿ ಬೆಟ್ಟಗಳ ಆಂಜಾ ಸರೋವರ ಬಳಿ ಈತನನ್ನು ನೋಡಲಾಗಿತ್ತು. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿ ಕೂಡ ಟ್ವೀಟ್ ಮಾಡಿದೆ. ಈಗ ಕಾನ್ಸುಲೇಟ್ ಜನರಲ್ ಶ್ರೀನಿವಾಸಯ್ಯ ಅವರ ಕುಟುಂಬದೊಂದಿಗೆ ಮತ್ತು ಅವರನ್ನು ಹುಡುಕೋದಕ್ಕೆ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳ ಜೊತೆಗೂ ಕೂಡ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ಸ್ಥಳೀಯ ರಾಯಭಾರ ಕಚೇರಿಯಿಂದಲೂ ಕೂಡ ಒಂದು ಟ್ವೀಟ್ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ. ವಿದ್ಯಾರ್ಥಿ ನಾಪತ್ತೆ ಹಿನ್ನೆಲೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವಂತಹ ಭಾರತೀಯ ಕಾನ್ಸುಲೇಟ್ ಜನರಲ್ ತೀವ್ರ ಕಳವಳವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಯನ್ನು ಪತ್ತೆ ಹಚ್ಚೋದಕ್ಕೆ ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿದ್ದೀವಿ, ಆದಷ್ಟು ಬೇಗ ಆತನ ಬಗ್ಗೆ ಮಾಹಿತಿ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಶ್ರೀನಿವಾಸಯ್ಯ ರೂಮ್ಮೇಟ್ ಬನೀತ್ ಸಿಂಗ್ ಅಂತ ಹೇಳಿ ಆತ ಲಿಂಕ್ಡಿನ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ರು. ಹೀಗೆ ಸಮಸ್ಯೆ ಆಗಿದೆ, ಒಬ್ಬ ನನ್ನ ರೂಮ್ಮೇಟ್ ಸಾಕೇಶ್ ಶ್ರೀನಿವಾಸಯ್ಯ ನಾಪತ್ತೆಯಾಗಿದ್ದಾನೆ, ಪತ್ತೆ ಹಚ್ಚೋದಕ್ಕೆ ಸಹಾಯ ಮಾಡಿ ಅಂತ ಹೇಳಿ ಈತ ಪೋಸ್ಟ್ ಮಾಡಿದ್ರು.